ಎಕ್ಸ್ಪರ್ಟ್ ಪಬ್ಲಿಕ್ ಸ್ಕೂಲ್ ಲಿಂಗಸುಗೂರ್ನಲ್ಲಿ ಬೇಸಿಗೆ ರಜೆ ವರ್ಗಗಳು ಎರಡ್ ಸಾವಿರದ ಇಪ್ಪತ್ತೈದರ ಆರಂಭೋತ್ಸವ ಹಾಗೂ ಇಂಗ್ಲಿಷ್ ಗ್ರಾಮರ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಡಾಕ್ಟರ್ ಗುರುಮೂರ್ತಿ ದೇವರು ಕಣಕಾಲಮಠ ಲೋಟಗೇರಿ ಶ್ರೀಗಳು ಸಾನ್ನಿಧ್ಯ ವಹಿಸಿದರು. ಪುಸ್ತಕ ಬರೆದ ಸಾಹಿತಿಗಳು ನಾಗರೆಡ್ಡಿ ಐ ದೇವಾಪುರ ಹಾಗೂ ಉಪಸ್ಥಿತಿ ಎಎನ್ ಪಾಕರೆಡ್ಡಿ, ಚಂದ್ರಶೇಖರ್, ವೀರೇಶ್ ಹಾಗೂ ಮುಖ್ಯ ಗುರುಗಳು ಜಗು ಬಿ ಪಾಕರೆಡ್ಡಿ ಇದ್ದರು. ವರದಿ ಶರಣು ಹೂಗಾರ, N K S TV four, Nalatwad.
ಶರಣು ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರಿನಲ್ಲಿ ಎಕ್ಸ್ಪರ್ಟ್ ಪಬ್ಲಿಕ್ ಸ್ಕೂಲಿನಲ್ಲಿ ಇದೇ ತಿಂಗಳು ಏಳನೇ ತಾರೀಕಿನಿಂದ ಒಂದರಿಂದ ಹತ್ತನೇ ತರಗತಿವರೆಗೆ ಬೇಸಿಗೆ ಕ್ಲಾಸ್ಗಳು ಪ್ರಾರಂಭವಾಗಲಿದ್ದು, ಇದರ ಸದುಪಯೋಗವನ್ನು ತಮ್ಮ ಮಕ್ಕಳ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸುವಂಥ ಶಾಲೆ ಎಕ್ಸ್ಪರ್ಟ್ ಪಬ್ಲಿಕ್ ಸ್ಕೂಲ್ ಲಿಂಗಸೂರಿನಲ್ಲಿ ಇರುವುದರಿಂದ ಇದರ ಸದುಪಯೋಗವನ್ನು ಪಾಲಕರು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿಜ್ಞಾಪನೆ.